ಅಣ್ಣ ತಮ್ಮಂದಿರು ಹೇಗೆ ಬಾಳಬೇಕು ಎಂದು ತೋರಿಸಿಕೊಟ್ಟ ಅಪ್ರತಿಮ ನಾಯಕರು ಕೆಂಪೇಗೌಡರು ಎಂದು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಹಾಲಿ ಶಾಸಕ ನರೇಂದ್ರಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ತಾಲೂಕು ಆಡಳಿತ ವತಿಯಿಂದ ನಾಡಪ್ರಭು ಕೆಂಪೇಗೌಡರವರ ಜಯಂತಿ ಅಂಗವಾಗಿ ಸಾರೋಟದಲ್ಲಿ ಕೆಂಪೇಗೌಡ ಭಾವಚಿತ್ರ ಮೆರವಣಿಗೆಗೆ ಚಾಲನೆ ನೀಡಿ ಮಾತನಾಡಿ, ಬೆಂಗಳೂರು ನಿರ್ಮಿಸಿದ ನಾಡಪ್ರಭು ಕೆಂಪೇಗೌಡರು ಜಯಂತಿ ಆಚರಣೆ ಮಾಡುತ್ತಿದ್ದು, ಬೆಂಗಳೂರು ನಿರ್ಮಾಣ ಮಾಡಿ ವಿಶ್ವವನ್ನೇ ಗಮನಸೆಳೆಯುವಂತೆ ಮಾಡಿದರು. ಅವರನ್ನು ನಾವೆಲ್ಲರೂ ನೆನಪು ಮಾಡಿಕೊಳ್ಳಬೇಕಾಗಿದೆ ಎಂದರು. ಇದೇ ವೇಳೆ ತ.ಪಂ. ಕಚೇರಿ ಮುಂದೆಯಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾರೋಟದಲ್ಲಿ ಕೆಂಪೇಗೌಡರವರ ಭಾವಚಿತ್ರವಿಟ್ಟು ನಗಾರಿ, ಪೂಜಾ ಕುಣಿತ, ಪೂರ್ಣಕುಂಭದೊಂದಿಗೆ ಮೆರವಣಿಗೆ ನಡೆಸಲಾಯಿತು. ಈ ವೇಳೆ ತಹಸೀಲ್ದಾರ್ ಲೋಕೇಶ್, ಮನ್ಮುಲ್ ಉಪಾಧ್ಯಕ್ಷ ಕೃಷ್ಣೇಗೌಡ, ಮನ್ ನಿರ್ದೇಶಕ ವಿಶ್ವಾಸ್ ಚೌಡಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು, ಒಕ್ಕಲಿಗರ ಸಂಘದ ಅಧ್ಯಕ್ಷ ನಾಗೇಶ್, ಜಿಪಂ ಮಾಜಿ ಸದಸ್ಯೆ ಸುಷ್ಮಾರಾಜು ಸೇರಿದಂತೆ ಹಲವರು ಇದ್ದರು.
ನಾಡಪ್ರಭು ಕೆಂಪೇಗೌಡರ 516ನೇ ಜನ್ಮ ಜಯಂತಿಯನ್ನು ನಾಡಿನಾದ್ಯಂತ ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ, ಅತ್ಯಂತ ಗೌರವಪೂರ್ವಕವಾಗಿ ಬೆಂಗಳೂರಿನ ನಿರ್ಮಾತೃ, ದೂರದೃಷ್ಟಿಯ ಹರಿಕಾರ ಮತ್ತು ಸರ್ವ ಜನರನ್ನು ಒಗ್ಗಟ್ಟಾಗಿ ಒಂದು ಮನೆಯಲ್ಲಿ ಅಣ್ಣ ತಮ್ಮಂದಿರು ಹೇಗೆ ಬಾಳಬೇಕು ಅನ್ನೋದನ್ನು ತೋರಿಸ್ಕೊಟ್ಟಂಥ ಮಹಾನ್ ನಾಯಕ, ಈ ರಾಜ್ಯ ಕಂಡಂಥ ಅಪ್ರತಿಮ ವೀರ. ಆ ವಿಚಾರದಲ್ಲಿ ಕೆಂಪೇಗೌಡರನ್ನ ನೆನೆಸೋದು ಅತ್ಯಂತ ಪ್ರಾತಃ ಸ್ಮರಣೀಯರವರು. ಆ ಕೆಂಪೇಗೌಡರ ಕೊಡುಗೆ ಇವತ್ತಿನ ನಮ್ಮ ರಾಜ್ಯದ ರಾಜಧಾನಿ. ಇಡೀ ವಿಶ್ವದ ಗಮನ ಸೆಳೆದಿರ್ತಕ್ಕಂಥ ಬೆಂಗಳೂರಿನ ನಿರ್ಮಾತೃ, ನಮ್ಮೆಲ್ಲರ ಹೆಮ್ಮೆಯ ಕೆಂಪೇಗೌಡರು, ಆ ಮಹಾನ್ ನಾಯಕನ ಜನ್ಮ ದಿನಾಚರಣೆಯನ್ನು ಮಳವಳ್ಳಿಯಲ್ಲೂ ಕೂಡ ನಾನಿವತ್ತು ಮೆರವಣಿಗೆಗೆ ಚಾಲನೆ ನೀಡಿ ನಾನು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೇನೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ನನ್ನ ಸಮಿತಿಯ ಸಭೆ ಇರೋದ್ರಿಂದ ನಾನು ಸಭೆ ಸಮಿತಿ ಅಧ್ಯಕ್ಷ ನಾನೇ ಇರೋದ್ರಿಂದ ಇವತ್ತು ರಿಪೋರ್ಟ್ ಕೂಡ ನಾವೇ ಸಬ್ಮಿಟ್ ಮಾಡೋದಿದೆ. ಅದಕ್ಕೋಸ್ಕರ ತುರ್ತು ಸಭೆ ಆಗ್ತಿದ್ದ ನಾನು ಇವತ್ತು ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದೇನೆ.